ಕಿಲ್ಲರ್ ಡ್ರಗ್ಸ್, ಹೆತ್ತವರೇ ನಿಮ್ಮ ಮಕ್ಕಳ ಮೇಲೆ ಇರಲಿ ಎಚ್ಚರ ಎಚ್ಚರ. ಇದುವೇ ಈ ಹೊತ್ತಿನ ವಿಶೇಷ the target. ನಾನು ಶಂಶೀರ್ ಬುಡೋಳಿ. ಈ ಜಗತ್ತನ್ನು ನೋಡುವಾಗ ಎಲ್ಲವೂ ಕಲರ್ಫುಲ್ ಆಗಿದೆ ಅಂತ ಅಥವಾ ಎಲ್ಲರೂ ಕಲರ್ಫುಲ್ ಆಗಿ ಬದುಕ್ತಾ ಇದ್ದಾರೆ ಅಂತ ಅನ್ನಿಸಬಹುದು. ಹೀಗಾಗಿ ಸವಾಲಿನ ಬದುಕು ಬೇಡ, ಚೆನ್ನಾಗಿ ಉಂಡು ತಿಂದು ಬದುಕುವ ಆಸೆ ಹೆಚ್ಚಿನವರದ್ದು. ಆದರೆ ಈ ಮಧ್ಯೆ ಸದ್ದಿಲ್ಲದೆ ಮಾಯಾವಿ ತರಹ ಅಮಲಿನ ಲೋಕವೊಂದು ಸೃಷ್ಟಿಯಾಗಿಯೇ ಬಿಟ್ಟಿದೆ. ಅದು ಅಪಾಯಕಾರಿ ರೀತಿಯಲ್ಲಿ. ನಮ್ಮ ಜೊತೆಗಿದ್ದವರೇ ಈ ಮಾದಕ ಲೋಕದಲ್ಲಿ ಎಡವಿ ಬಿದ್ದಿದ್ದಾರೆ ಎಂಬ ಭಯ ಶುರುವಾಗಿದೆ. ನಾವಿಂದು ಹೇಳ ಹೊರಟಿರುವ ವಿಚಾರ ಬಹಳ ಗಂಭೀರವಾದದ್ದು. ಸಾಮಾನ್ಯವಾಗಿ ಹೇಳುವುದಾದರೆ ಅದೊಂದು ಸೀರಿಯಸ್ ಮ್ಯಾಟರ್. ದಿನ ನೋಡಿದ್ರೆ ಅಲ್ಲಲ್ಲಿ ಮಾದಕ ದ್ರವ್ಯದ್ದೇ ಸದ್ದು, ಅರ್ಥಾತ್ ಡ್ರಗ್ಸ್ ಡ್ರಗ್ಸ್. ಯುವ ಜನಾಂಗವೇ ಅರೆಸ್ಟ್ ಆಗ್ತಾ ಇರುವುದು ಬಹಳ ದುರಂತದ ಬೆಳವಣಿಗೆ. ಯಾಕೆ ಹೀಗಾಯಿತು? ಶಾಲಾ ಕಾಲೇಜಿಗೆ ಹೋದವರು ಅದ್ಯಾಗೆ ಹೆತ್ತವರ ಕಣ್ತಪ್ಪಿಸಿ ಈ ಮಾದಕ ಲೋಕದಲ್ಲಿ ಅದೇಗೆ ಬಿದ್ದರು ಬೀಳ್ತಾ ಇದ್ದಾರೆ ಅನ್ನೋದು ಬಹಳ ಚಿಂತೆಗೀಡು ಮಾಡುವಂತಹ ವಿಚಾರ. ಈ ಅಮಲಿನ ವ್ಯಸನಕ್ಕೆ ಬಲಿಯಾದವರಿಗೆ ಮೊದಲಾಗಿ ಮನುಷ್ಯತ್ವ, ಕರುಣೆ ಎಂಬುದೇ ಇರೋದೇ ಇಲ್ಲ. ಡ್ರಗ್ಸ್ ಎಂಬಂತಹ ಕಿಲ್ಲರ್ ಯುವ ಜನಾಂಗವನ್ನೇ ಕೊಲ್ಲುತ್ತಿದೆ ಅನ್ನೋದು ಎಲ್ಲರಿಗೆ ಗೊತ್ತೇ ಇಲ್ಲ. ಡ್ರಗ್ಸ್ ಎಂಬಂತಹ ಮಾದಕ ದ್ರವ್ಯದ ಚಟಕ್ಕೆ ಬಿದ್ದವರಿಗೆ ತಾಯಿ ಯಾರು, ತಂಗಿ, ಅಕ್ಕ, ಸಂಬಂಧಿ ಯಾರು ಅಂತಾನೆ ಗೊತ್ತಾಗದಂತೆ ಮಾಡುವಂತಹ ಸ್ಲೋ ಪಾಯ್ಸನ್. ಅದೊಂದು ಸ್ಲೋ ಆಗಿ ಜೀವವನ್ನೇ ಕೊಲ್ಲುವಂತಹ ಕಿಲ್ಲರ್ ಅಂತಾನೆ ಹೇಳಬಹುದು. ಹೀಗಾಗಿ ಈ ಕೇಸನ್ನ ಸೀರಿಯಸ್ ಆಗಿ ಪೊಲೀಸ್ ಇಲಾಖೆ ತೆಗೆದುಕೊಂಡಿದೆ. ಅಲ್ಲಲ್ಲಿ ದಾಳಿ ಮಾಡ್ತಾ ಇದೆ. ದಾಳಿ ಮಾಡ್ತಾ ಇದ್ದ ಹಾಗೆ ಭಯಾನಕ ಮಾಹಿತಿಗಳು ಹೊರಬರ್ತಾ ಇದೆ. ಪೊಲೀಸ್ ಇಲಾಖೆಯು ಮಾದಕ ದ್ರವ್ಯ ವಿರುದ್ಧದ ಕಾರ್ಯಾಚರಣೆಯನ್ನ ಬಿಗಿಗೊಳಿಸಿದೆ. ಅದರಲ್ಲೂ ಡ್ರಗ್ಸ್ ಸೇವನೆಗೆ ಸಂಬಂಧಿಸಿ ಕಾಲೇಜುಗಳಲ್ಲಿ ಕೂಡ ನಿಯಮಿತವಾಗಿ ತಪಾಸಣೆ ನಡೆಸಲಾಗ್ತಾ ಇದೆ. ನಿಮಗೆ ಶಾಕ್ ಆಗಬಹುದು, ಕಳೆದ ಒಂದೂವರೆ ತಿಂಗಳ ಅವಧಿಯಲ್ಲಿ Mangalore ವ್ಯಾಪ್ತಿಯಲ್ಲಿ ತಪಾಸಣೆಯ ಸಂದರ್ಭ ಹತ್ತು ಮಂದಿ ವಿದ್ಯಾರ್ಥಿಗಳು ಡ್ರಗ್ಸ್ ಸೇವನೆ ಮಾಡಿರುವುದು ಪತ್ತೆಯಾಗಿದೆ ಎಂದು Mangalore ಪೊಲೀಸ್ ಆಯುಕ್ತರಾದ ಸುಧೀರ್ ಕುಮಾರ್ ರೆಡ್ಡಿ ಅವರು Mangalore ಇನ ಪೊಲೀಸ್ ಕಮಿಷನರ್ ಕಚೇರಿಯಲ್ಲಿ ಶುಕ್ರವಾರ ನಡೆದಂತಹ ಸುದ್ದಿಗೋಷ್ಠಿಯಲ್ಲಿ ಈ ಕುರಿತು ಮಾಹಿತಿಯನ್ನ ನೀಡಿದ್ದಾರೆ.
ಇದು ರೀಸೆಂಟ್ ಆದಂತಹ ಮಾಹಿತಿ. ಈ ಹಿಂದೇನು ಕೂಡ ಡ್ರಗ್ಸ್ ವಿರುದ್ಧದ ಕಾರ್ಯಾಚರಣೆಯನ್ನ Mangalore ಲ್ಲಿ ಕೂಡ ಮಾಡಲಾಗಿತ್ತು, ಜೊತೆಗೆ ರಾಜ್ಯದ ವಿವಿಧ ಕಡೆ ಕೂಡ ಮಾಡಲಾಗ್ತಿತ್ತು. ಸದ್ಯದ ಅಪ್ಡೇಟ್ ಪ್ರಕಾರ ಅವರೇನು ಹೇಳಿದ್ರು ಬನ್ನಿ ಕೇಳ್ಕೊಂಡು ಬರೋಣ.
ಈ ಕಳೆದ ಮೂರು ದಿವಸದಲ್ಲಿ ಕೂಡ ನಾಲ್ಕು ಜನ ಎನ್ ಡಿ ಪಿ ಎಸ್ ಪೆಡ್ಲರ್ಸನ್ನು ಅರೆಸ್ಟ್ ಮಾಡಲಾಗಿದೆ. ಇದರಲ್ಲಿ ಮೂರು ಜನ ಗಾಂಜಾ ಮಾರ್ತಾ ಇದ್ದಂಥವರನ್ನು ಅವರ ಹತ್ರಿಂದ ಎರಡೂವರೆ ಕೆ ಜಿ ಗಾಂಜಾ ರಿಕವರಿ ಮಾಡಿ ಅವರನ್ನು ಅರೆಸ್ಟ್ ಮಾಡಲಾಗಿದೆ. ಅದೇ ರೀತಿಯಲ್ಲಿ ಒಬ್ಬ ಆರೋಪಿ ಹತ್ರ ಹದಿನಾರು gram M D M A recovery ಮಾಡಲಾಗಿದೆ. ಎಲ್ಲರನ್ನೂ ಕೂಡ ಅರೆಸ್ಟ್ ಮಾಡಿ ಜುಡಿಷಿಯಲ್ ಕಸ್ಟಡಿಗೆ ಕಳಿಸಲಾಗಿದೆ. ಇನ್ಫಾರ್ಮೇಷನ್ ಎಲ್ಲ ಸೋರ್ಸಸ್ಸಿಂದ ಕೂಡ ಬರ್ತಾ ಇದೆ ಕಂಟಿನ್ಯೂಸ್ ಆಗಿ. ನಮ್ಮ ಕ್ಯೂ ಆರ್ ಕೋಡಿಂದ ಕೂಡ ಬರ್ತಾ ಇದೆ ಮುಖ್ಯವಾಗಿ. ಇಷ್ಟಲ್ಲದೆ ಕಾಲೇಜಲ್ಲಿ ವಾಲಂಟ್ರಿಯಾಗಿ ಟೆಸ್ಟಿಂಗ್ ಮಾಡ್ತಾ ಇದ್ದಾಗ ಅಲ್ಲಿ ಕೂಡ ಪಾಸಿಟಿವ್ ಬಂದಾಗ ಅವರು ಕೂಡ ಇನ್ಫಾರ್ಮೇಷನ್ ಕೊಡ್ತಾ ಇದ್ದಾರೆ. ಸೊ ಅಲ್ಲಿ ಅವರಿಗೆ ಯಾರು ಸೋರ್ಸ್ ಇದ್ದಾರೆ ಅವರನ್ನು ಕೂಡ ಐಡೆಂಟಿಫೈ ಮಾಡಿ ಅರೆಸ್ಟ್ ಮಾಡಲಾಗುತ್ತಿದೆ. ಒಟ್ಟಿನಲ್ಲಿ ಎಲ್ಲ ಕಡೆಯಿಂದ ವರ್ಕ್ ನಡೀತಾ ಇದೆ. ಎಲ್ಲ ಪಬ್ಲಿಕ್ಕು ಕೂಡ ಇನ್ಫಾರ್ಮೇಷನ್ ಶೇರ್ ಮಾಡ್ಕೋಬೇಕಂತ ಹೇಳಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ. ಈವರೆಗೆ ನಾವೆಲ್ಲ ಮಾತಾಡಿದಾಗ ಒಟ್ಟು ನೂರ ಹದಿಮೂರು ಕಾಲೇಜಿನವರು ನಾವು ವಾಲಂಟ್ರಿಯಾಗಿ ಡ್ರಗ್ ಟೆಸ್ಟಿಂಗ್ ಮಾಡ್ತೀವಿ ಅಂತ ಹೇಳಿ ಟೆಸ್ಟಿಂಗ್ ಮಾಡೋದು ಸ್ಟಾರ್ಟ್ ಮಾಡಿದ್ದಾರೆ. ನಲವತ್ತು ಕಾಲೇಜು ಟೆಸ್ಟಿಂಗ್ ಆಗಿದೆ. ಒಟ್ಟು ಸಾವಿರದ ಇನ್ನೂರ ಹದಿನೇಳು ಸ್ಟೂಡೆಂಟ್ಸ್ ಟೆಸ್ಟಿಂಗ್ ಮಾಡಿದಾಗ ಹತ್ತು ಜನಕ್ಕೆ ಪಾಸಿಟಿವ್ ಬಂದಿತ್ತು. ಇವರೆಲ್ಲರಿಗೂ ಕೂಡ ಕೌನ್ಸಿಲಿಂಗ್ ಮಾಡಲಾಗಿದೆ. ಯಾರ್ಯಾರು ಇವರಿಗೆ ಸಪ್ಲೈ ಮಾಡಿದ್ದಾರೆ ಆ ಸೋರ್ಸಸ್ ಎಲ್ಲರನ್ನು ಕೂಡ ಅರೆಸ್ಟ್ ಮಾಡಲಾಗಿದೆ. ಇದರಲ್ಲಿ ಎಲ್ಲ ರೀತಿ ಸ್ಟೂಡೆಂಟ್ಸು ಕೂಡ ಇದ್ದಾರೆ.
Mangalore ನಗರ ಸೇರಿದಂತೆ Dakshina kannada ಜಿಲ್ಲೆ ಮಾತ್ರವಲ್ಲದೆ ರಾಜ್ಯದ ವಿವಿಧೆಡೆ ಡ್ರಗ್ಸ್ ಹಾವಳಿ ಹೆಚ್ಚಾಗ್ತಾ ಇದೆ. ಬದುಕು ಕಟ್ಟಿಕೊಳ್ಳೋಕೆ ಹೋದಂತಹ ಕೆಲ ಕಾಲೇಜುಗಳಲ್ಲಿ ಹದಿಹರೆಯದ ವಿದ್ಯಾರ್ಥಿಗಳು ಡ್ರಗ್ಸ್ಗೆ ಬಲಿಯಾಗಿ ಕಲರ್ಫುಲ್ ಲೈಫ್ ಅನ್ನ ನೋಡಲು ಹೋಗಿ ಕತ್ತಲಿನ ಹೊಂಡಕ್ಕೆ ಬಿದ್ದು ಬದುಕನ್ನೇ ಕತ್ತಲು ಮಾಡ್ತಾ ಇದ್ದಾರೆ. ಹುಡುಗರ ಜೊತೆ ಹುಡುಗಿಯರು ಕೂಡ ಈ ವ್ಯಸನಕ್ಕೆ ಬಲಿಯಾಗ್ತಾ ಇರುವುದು ಬಹಳ ದುರಂತದ ಸಂಗತಿ. ಹೀಗಾಗಿ ಹೆತ್ತವರಿಗೆ ಮಕ್ಕಳನ್ನ ಹೇಗೆ ನೋಡಿಕೊಳ್ಳಬೇಕೆಂಬುದು ಸವಾಲಾಗಿ ಬಿಟ್ಟಿದೆ, ಚಿಂತೆಗೀಡು ಮಾಡುವಂತಿದೆ. ಅಲ್ಲಲ್ಲಿ ಕೌನ್ಸಿಲಿಂಗ್ಗೆ ಹೆತ್ತವರು ಬಂದು ಮಕ್ಕಳನ್ನ ಬದುಕಿಸಿಕೊಡಿ, ಪಾರು ಮಾಡಿಕೊಡಿ ಅಂತ ಕಣ್ಣೀರು ಹಾಕ್ತಾ ಇರುವ ಪೋಷಕರ ಸಂಖ್ಯೆ ಹೆಚ್ಚಾಗ್ತಿದೆ ಎಂಬುದು ಅಲ್ಲಲ್ಲಿ ವರದಿ ಆಗ್ತಾ ಇದೆ. Mangalore ವ್ಯಾಪ್ತಿಯಲ್ಲಿ ಡ್ರಗ್ಸ್ ನಿಯಮಿತ ತಪಾಸಣೆ ಕುರಿತಂತೆ ನೂರ ಹದಿಮೂರು ಕಾಲೇಜುಗಳು ಮುಂದೆ ಬಂದಿರುವುದು ದೊಡ್ಡ ಬೆಳವಣಿಗೆ. ಅದರಲ್ಲಿ ಕೆಲವೊಂದು ದೂರು ಹಾಗೂ ಅನುಮಾನದ ಮೇರೆಗೆ ತಪಾಸಣೆ ನಡೆಸಿದಾಗ ನಲವತ್ತು ಕಾಲೇಜುಗಳಲ್ಲಿ ಹತ್ತು ಮಂದಿ ವಿದ್ಯಾರ್ಥಿಗಳಲ್ಲಿ ಡ್ರಗ್ಸ್ ಸೇವನೆ ಕಂಡು ಬಂದಿದ್ದು ಅಗತ್ಯ ಕ್ರಮ ತೆಗೆದುಕೊಳ್ಳಲಾಗ್ತಾ ಇದೆ. ಸಾರ್ವಜನಿಕವಾಗಿ ಈ ಅವಧಿಯಲ್ಲಿ ಸಾವಿರದ ಇನ್ನೂರಕ್ಕೂ ಅಧಿಕ ಮಂದಿಯ ತಪಾಸಣೆ ನಡೆಸಲಾಗಿದ್ದು ನಾಲ್ಕುನೂರ ಎಂಬತ್ತೆಂಟು ಮಂದಿ ಡ್ರಗ್ಸ್ ಸೇವನೆ ಮಾಡಿರುವುದು ಕಂಡು ಬಂದಿದೆ. ಕಳೆದ ಮೂರು ತಿಂಗಳ ಅವಧಿಯಲ್ಲಿ ಎಪ್ಪತ್ತ ಮೂರು ಮಂದಿ ಡ್ರಗ್ಸ್ ಪೂರೈಕೆದಾರರನ್ನ Mangalore ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಮೂವತ್ತೇಳು ಮಂದಿ ಇನ್ನೂ ಜೈಲಿನಲ್ಲಿದ್ದಾರೆ. ಕಳೆದ ವರ್ಷ ನೂರ ಅರವತ್ತು ಮಂದಿ ಡ್ರಗ್ಸ್ ಪೂರೈಕೆದಾರರನ್ನ ಬಂಧಿಸಲಾಗಿದ್ರೆ ಈ ವರ್ಷ ಈವರೆಗೆ ಒಟ್ಟು ನೂರ ಮೂವತ್ತೆರಡು ಮಂದಿಯನ್ನ ಬಂಧಿಸಲಾಗಿದೆ. ಎನ್ ಡಿ ಪಿ ಎಸ್ ಅಂದ್ರೆ ಡ್ರಗ್ಸ್ ಪೂರೈಕೆ ಸೇವನೆಗೆ ಸಂಬಂಧಿಸಿ ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ ಏಳ್ನೂರ ಹದಿಮೂರು ಕೇಸ್ಗಳಲ್ಲಿ ಒಂಬೈನೂರ ನಲವತ್ತೆಂಟು ಮಂದಿಯನ್ನ ಬಂಧಿಸಲಾಗಿದೆ. ಒಟ್ಟು ಒಂದು ಕೋಟಿ ಎಪ್ಪತ್ತೊಂದು ಲಕ್ಷದ ಹನ್ನೊಂದು ಸಾವಿರದ ಏಳ್ನೂರು ರೂಪಾಯಿಗಳ ಮಾದಕ ದ್ರವ್ಯ ವಶಪಡಿಸಿಕೊಳ್ಳಲಾಗಿದೆ. ಇನ್ನು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸಾವಿರದ ನೂರ ಹದಿನಾಲ್ಕು ಕೇಸ್ಗಳಲ್ಲಿ ಸಾವಿರದ ನಾಲ್ಕುನೂರ ನಾಲ್ಕು ಮಂದಿಯನ್ನ ಬಂಧಿಸಲಾಗಿದ್ದು ಎಂಬತ್ತೆರಡು ಕೋಟಿ ಐವತ್ತೊಂದು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ಮೂವತ್ತು ರೂಪಾಯಿಗಳ ಮಾದಕ ವಸ್ತುಗಳನ್ನ ವಶಪಡಿಸಿಕೊಳ್ಳಲಾಗಿತ್ತು. ಇನ್ನು ಇದೇ ವರ್ಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಈವರೆಗೆ ನಾಲ್ಕುನೂರ ಎಪ್ಪತ್ತೇಳು ಪ್ರಕರಣಗಳಲ್ಲಿ ಆರ್ನೂರ ಹತ್ತು ಮಂದಿಯನ್ನ ಬಂಧಿಸಲಾಗಿದೆ. ಎರಡು ಕೋಟಿ ನಾಲ್ಕು ಲಕ್ಷ ಇಪ್ಪತ್ತ ಮೂರು ಸಾವಿರದ ಆರುನೂರ ಐವತ್ತು ರೂಪಾಯಿ ಮೌಲ್ಯದ ನಿಷೇಧಿತ ವಸ್ತುಗಳನ್ನ ವಶಪಡಿಸಿಕೊಳ್ಳಲಾಗಿದೆ. ಕಳೆದ ಮೂರು ದಿನಗಳ ಅವಧಿಯಲ್ಲಿ ನಾಲ್ಕು ಮಂದಿ ಡ್ರಗ್ಸ್ ಪೆಡ್ಲರ್ಗಳನ್ನ ವಶಪಡಿಸಿಕೊಂಡು ಅವರಿಂದ ಎರಡು ಪಾಯಿಂಟ್ ಐದು ಕೆಜಿ ಗಾಂಜಾವನ್ನ ವಶಪಡಿಸಿಕೊಳ್ಳಲಾಗಿದೆ. ಯಾವ ಅಮಲು ಖುಷಿ ನೀಡುತ್ತೋ ಅದು ಬದುಕನ್ನೇ ಕೊಲ್ಲುತ್ತೆ ಎಂಬಂತಹ ಅರಿವು ಡ್ರಗ್ಸ್ ಚಟಕ್ಕೆ ಬಲಿಯಾದಂತಹ ಹುಡುಗ ಹುಡುಗಿಯರಿಗೆ ಇರಲ್ಲ. ಡ್ರಗ್ಸ್ ಪೆಡ್ಲರ್ಸ್ ಕೇವಲ ಕಾಲೇಜು ವಿದ್ಯಾರ್ಥಿಗಳನ್ನ ಟಾರ್ಗೆಟ್ ಮಾಡುವುದಷ್ಟೇ ಅಲ್ಲ, ಗ್ರಾಹಕರನ್ನ, ಹೆಣ್ಮಕ್ಳನ್ನ, ಹೀಗೆ ಅನೇಕ ಮಂದಿಯನ್ನ ಅನೇಕ ತರಹ ಟಾರ್ಗೆಟ್ ಮಾಡಿ ಈ ದಂಧೆಯನ್ನ ವಿಸ್ತರಿಸಿ ಯುವ ಜನಾಂಗದ ಬದುಕಿಗೆ ಬೆಂಕಿಯನ್ನ ಇಡ್ತಾ ಇದ್ದಾರೆ. ಹೀಗಾಗಿ ನಾವೆಲ್ಲ ಸೀರಿಯಸ್ ಆಗಿ ಚಿಂತೆ ಮಾಡಿ ಚಿಂತನೆ ನಡೆಸಬೇಕಾಗಿದೆ. ಸದ್ಯ ಸಮಾಜಕ್ಕೆ ಮಾರಕವಾಗಿರುವ ಮಾದಕ ದ್ರವ್ಯಗಳ ಸೇವನೆ ಮಾರಾಟದ ವಿರುದ್ಧ ಯುದ್ಧದ ಮಾದರಿಯಲ್ಲಿ ಹೋರಾಟ ಮಾಡಬೇಕಾಗಿದೆ ಎಂಬಂತಹ ಅಭಿಪ್ರಾಯ ಕೂಡ ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಹೀಗಾಗಿ ಎಲ್ಲೆಲ್ಲಿ ಡ್ರಗ್ಸ್ ಸೇವಿಸುವವರು ಕಂಡು ಬರ್ತಾರೋ ಕೂಡಲೇ ಪೊಲೀಸ್ ಇಲಾಖೆಗೆ ಮಾಹಿತಿ ನೀಡಿ ಪೊಲೀಸ್ ಇಲಾಖೆಯ ಕಾರ್ಯಾಚರಣೆಗೆ ನಾವೆಲ್ಲ ಸಾಥ್ ನೀಡಿ ನಮ್ಮ ಸಮಾಜವನ್ನ ಡ್ರಗ್ಸ್ ಮುಕ್ತ ಮಾಡೋಕೆ ಸರಣಿ ರೂಪದಲ್ಲಿ ನಾವೆಲ್ಲರೂ ಹೋರಾಡಬೇಕಾಗಿದೆ. ಇದು ಅನಿವಾರ್ಯ ಕೂಡ ಹೌದು. ಇದರಲ್ಲಿ ಲೇಟ್ ಮಾಡುವಂತಹ ವಿಷಯ ಇಲ್ಲವೇ ಇಲ್ಲ. ಯಾಕಂದ್ರೆ ಎಲ್ಲಿಯ ತನಕ ಡ್ರಗ್ಸ್ ವಿರುದ್ಧ ಎಚ್ಚರಿಕೆಯಿಂದ ಇರುವುದಿಲ್ಲವೋ ಅಲ್ಲಿ ತನಕ ಜೀವನದಲ್ಲಿ ಮುಂದೆ ಬರೋಕೆ ಸಾಧ್ಯನೇ ಇಲ್ಲ.
ಅದರಲ್ಲೂ ಇನ್ನಷ್ಟು ನೋವಿನ ಸಂಗತಿ ಏನಪ್ಪಾ ಅಂದ್ರೆ, ನಮ್ಮ ನಮ್ಮ ಊರಲ್ಲಿ, ನಮ್ಮ ನಮ್ಮ ನಗರದಲ್ಲೇ ಡ್ರಗ್ ಕೇಸ್ ಸಿಗ್ತಾ ಇದೆ ಅಂದ್ರೆ ಅದು ನೋವಿನ ಸಂಗತಿ. ಡ್ರಗ್ಸ್ ಜಾಲ ಹೆಚ್ಚುತ್ತಿರುವುದು ಬೇಸರದ ವಿಚಾರ. ಡ್ರಗ್ಸ್ ಮಾರುವವರಿಗೆ ಸರ್ಕಾರ ಕಠಿಣವಾದಂತಹ ಶಿಕ್ಷೆ ನೀಡುವ ಕಾನೂನು ರೂಪಿಸಬೇಕು. ಯಾಕಂದ್ರೆ ನಮ್ಮ ಮಕ್ಕಳ ಬದುಕು ನಮಗೆ ಮುಖ್ಯ ಎಂಬುದನ್ನ ಪ್ರತಿಯೊಬ್ಬರು ಅರಿಯಬೇಕಾಗಿದೆ. ಇನ್ನು ಡ್ರಗ್ಸ್ ಸೇವನೆ ಅಥವಾ ಪೂರೈಕೆಗೆ ಸಂಬಂಧಿಸಿ ಯಾವುದೇ ರೀತಿಯ ಮಾಹಿತಿಯನ್ನ ಪೊಲೀಸರಿಗೆ ನೀಡೋಕೆ ಸಹಾಯವಾಗುವ ನಿಟ್ಟಿನಲ್ಲಿ ಎಲ್ಲ ಕಾಲೇಜುಗಳಲ್ಲಿ ಈಗಾಗಲೇ ಕ್ಯೂ ಆರ್ ಕೋಡ್ ಅಳವಡಿಸುವ ಕಾರ್ಯ ಪೊಲೀಸರಿಂದ ನಡೆದಿದೆ. ಇದು ಒಳ್ಳೆಯ ಬೆಳವಣಿಗೆ. ಇದರಿಂದ ಸಾಕಷ್ಟು ದೂರುಗಳು ಈಗಾಗಲೇ ಬಂದಿದ್ದು ಆರೋಪಿಗಳನ್ನ ಪತ್ತೆ ಹಚ್ಚೋಕೆ ನೆರವು ನೀಡ್ತಾ ಇದೆ. ಹೀಗಾಗಿ ಪೊಲೀಸರ ಈ ಕಾರ್ಯಾಚರಣೆ ಮುಂದುವರಿಯಲಿದ್ದು ಸಾರ್ವಜನಿಕರು ಕೂಡ ಸಹಕಾರ ನೀಡಬೇಕಾಗಿದೆ. ಹೀಗಾಗಿ ನಿಮ್ಮ ಮಕ್ಕಳ ಹಿತದ ಬಗ್ಗೆ ಕೂಡಲೇ ಯೋಚನೆ ಮಾಡಿ, ಎಚ್ಚರಿಕೆ ಜಾಗ್ರತೆ ನಿಮ್ಮಲ್ಲಿ ಇರಲಿ. ಇದುವೇ ಸದ್ಯದ ಸ್ಪೆಷಲ್. ನಿರಂತರವಾಗಿ ನೋಡ್ತಾ ಇರಿ Sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನ ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.